ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರ ಧರಿಸಿಕೊಂಡು ಇವತ್ತಿನ ದಿವಸ ಪತ್ರಿಕೆಯ ಮಾಧ್ಯಮದವರಿಗೂ ನನ್ನ ಹೃದಯಪೂರ್ವಕ ಶರಣುಗಳನ್ನು ಅರ್ಪಿಸ್ತಾ ಇದ್ದೀನಿ. ತಾವು ಪಡ್ತಕ್ಕಂಥ ಕಷ್ಟ ಸಾಮಾನ್ಯ ಅದು ಅಲ್ಲ. ಪ್ರತಿ ಊರಲ್ಲಿ, ಪ್ರತಿ ಹಳ್ಳಿಯಲ್ಲಿ, ಪ್ರತಿ ತಾಲೂಕು, ಜಿಲ್ಲಾ, ಸ್ಟೇಟ್ವರೆಗೆ ತಾವೆಲ್ಲರೂ ಹೋರಾಟ ಮಾಡಿ ಯಾವುದೇ ಅಹಿತಕರ ಘಟನೆ ಆಗಿರಲಿ ತತ್ಕ್ಷಣ ಅಲ್ಲಿ ಹೋಗಿ ತಾವು ಮುಟ್ಟಿ ತಮ್ಮ ಕಾರ್ಯವನ್ನು ಮಾಡಿ, ಯಾವುದೇ ಮನೆಯಲ್ಲಿ ಎಷ್ಟು ಕಷ್ಟ ಇದ್ದರೂ ಸಹಿತ ಅದರ ಬಿಟ್ಟು ತಾವು ಪತ್ರಿಕೆಯಲ್ಲಿ ತಾವು ಕೆಲಸ ಮಾಡ್ತಿರಲ್ಲ, ತಮಗೆ ನಾವೊಂದು ಸಲಾಮ್ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ತಾವೆಲ್ಲರಿಗೂ ಈ ಪತ್ರಿಕೆ ಮಾಧ್ಯಮದ ಮಿತ್ರರಿಗೂ ಇನ್ನು ಇಲ್ಲಿಂದ ಈ ಪತ್ರಿಕೆಯು ಇಡೀ ಕರ್ನಾಟಕ ತುಂಬ ಹರಡಲಿ, ಅತಿ ಎತ್ತರಕ್ಕೆ ಬೆಳೆಯಲಿ, ಆ ಸದ್ಗುರುವಿನ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಎಂದು ನಾನು ಹಾರೈಸುತ್ತಾ, ನನ್ನ ಕರೆಸಿ ಸನ್ಮಾನ ಮಾಡಿ ಅದು ಮಾತನಾಡ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರನ್ನ ಶರಣುಗಳನ್ನು ಅರ್ಪಿಸಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.